Shivaganga ಬಸವರಾಜರವರು ಆ ಸಣ್ಣ ಪುಟ್ಟ ಲೋಪಗಳನ್ನ ಮನ್ನಿಸಿ ಮುಂದಿನ ದಿನಗಳಲ್ಲಿ ಆ ರೀತಿಯ ತಪ್ಪುಗಳನ್ನು ಆಗದ ರೀತಿಯಲ್ಲಿ ನಾವು ಸಹ ಜಾಗರೂಕತೆಯನ್ನ ವಹಿಸ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದು ಒಂದು ಐತಿಹಾಸಿಕವಾದಂತಹ ಚುನಾವಣೆ ನಡೀತು. ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ಅಂದ್ರೆ ಇದು ಗಂಡು ಮೆಟ್ಟಿಲ ನಾಡು. ಈ ಗಂಡು ಮೆಟ್ಟಿಲ ನಾಡಲ್ಲಿ ಚುನಾವಣೆಯನ್ನ ಮಾಡಬೇಕು ಅಂತಂದ್ರೆ ಬಾಯಲ್ಲಿ ಹೇಳೋದಷ್ಟು ಸುಲಭ ಅಲ್ಲ. ನಾನು ಸಹ ಆರು ವಿಧಾನಸಭಾ ಚುನಾವಣೆಗಳನ್ನ, ಐದು ಲೋಕಸಭಾ ಚುನಾವಣೆಗಳನ್ನ ಮಾಡಿದ್ದೇನೆ. ಆ ಅನುಭವ ನನಗಿದೆ. ಹೊರಗೆ ನಿಂತು ಎಲ್ಲೋ ಹೇಳ್ತಕ್ಕಂಥದ್ದಲ್ಲ. ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನ ನನ್ನ ಸ್ನೇಹಿತ ಎಂ ಪಿ ರೇಣುಕಾಚಾರ್ಯವರು, ಮಾಜಿ ಸಚಿವರವರು, ಲಾಟ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ದಯವಿಟ್ಟು ಈ ವೇದಿಕೆಯ ಮೂಲಕ ನಮ್ಮ ಚನ್ನಗಿರಿ ಕ್ಷೇತ್ರದ ಕಾಂಗ್ರೆಸ್ಸಿನವರ ಜನತೆಯ ಮೂಲಕ ನಿಮಗೆ ಒಂದು ಎಚ್ಚರಿಕೆಯನ್ನ ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಲಾಟ್ರಿ ಅಂತಕ್ಕಂಥ ಪದವನ್ನು ಹೇಳ್ಬೇಡಿ. ನಾವು ಎಲ್ಲರೂ ಕಾರ್ಯಕರ್ತರು, ಮುಖಂಡರು, ಚುನಾಯಿತ ಪ್ರತಿನಿಧಿಗಳು, ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಚಿತ್ತಾಚಿತ್ತಿ ಚುನಾವಣೆಯನ್ನ ಮಾಡಿದ್ದೇವೆ. ಲಾಟ್ರಿ ಚುನಾವಣೆ ಮಾಡ್ತಕ್ಕಂಥದ್ದು ನಿಮಗೆ ಹೊರತು ನಮ್ಮ ಚನ್ನಗಿರಿ ಕ್ಷೇತ್ರಕ್ಕೆ ಅನಿವಾರ್ಯ ಅಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ನನ್ನ ಸ್ನೇಹಿತ ಮಾಜಿ ಸಚಿವ ರೇಣುಕಾಚಾರ್ಯ ಅವರಿಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸಣ್ಣ ಪುಟ್ಟ ಲೋಪಗಳಿರ್ಬೋದು, ತಿದ್ದಲಿಕ್ಕೆ ನಾವಿದ್ದೇವೆ. ನಮ್ಮ ಪಾರ್ಟಿ ಅದನ್ನು ತಿದ್ದಿಸ್ಕೊಳ್ಳೋಕೆ ಬೇರೆಯವ್ರ ಕಡೆಯಿಂದ ಹೇಳಿಸ್ಕೊಳ್ಳತಕ್ಕಂಥ ಅವಶ್ಯಕತೆ ನಮಗಿಲ್ಲ ಅಂತಕ್ಕಂಥ ಮಾತನ್ನು ಸಹ ನಮ್ಮ ವಿರೋಧಿಗಳಿಗೆ ಇವತ್ತು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಒಂದು ಎಚ್ಚರಿಕೆಯನ್ನ ಕೊಡ್ತೇನೆ. ಇದೇ ರೀತಿ ಮುಂದುವರೆದ್ರೆ ಈಗಾಗಲೇ ಹೊಸದುರ್ಗ ಭಾಗದಲ್ಲಿ ಗೋವಿಂದಪ್ಪನವರು ಎದ್ದಿದ್ದಾರೆ, ನಾವು ಸಹ ಮಗ್ಗಲಲ್ಲೇ ಎದ್ದೇಳ್ಬೇಕಾಗ್ತದೆ, ಪಕ್ಕದಲ್ಲಿ ಮಾಯ್ಕೊಂಡದವರು ಎದ್ದೇಳ್ತಾರೆ. ಮುಂದಿನ ಚುನಾವಣೆಗೆ ನಿಮ್ಮ ಹೊನ್ನಾಳಿಯಲ್ಲಿ ನೀವೇ ಲಾಟ್ರಿ ಹಾಕಿಕೊಂಡು ಒದ್ದಾಡಬೇಕಾಗ್ತದೆ. ಮೈಮೇಲೆ ಎಚ್ಚರಿಕೆ ಇರಲಿ. ಏಕೆಂದ್ರೆ ನಾವೆಲ್ಲ ಜೊತೆಗೆ ಸಂಘಟನೆಯಲ್ಲಿ ಬೆಳೆದವರು, ರೇಣುಕಾಚಾರ್ಯ, ನಾನು, C T Ravi, Aravind Limbavali, M P Kumaraswamy, ಅವೆಲ್ಲ ಜೊತೆಗೆ ಬೆಳೆದಂಥವ್ರು. ನಮ್ಮ ಹುಡುಗನ ಜಾಡು ನನಗೆ ಗೊತ್ತಿದೆ. ಹಾಗಾಗಿ ನಾನೇನು ಸಂದ ಮೂಲೆಗೆ ಹೇಳೋನಲ್ಲ, ನೇರ ನೇರ ಹೇಳ್ತಕ್ಕಂಥವನೇ. ಇದೇ ವಿಚಾರ ಏನಾದ್ರು ಧೈರ್ಯ ಇದ್ರೆ ಹೊನ್ನಾಳಿಗೆ ಬಂದು ಹೇಳಿ ಅಂತ ಹೇಳಿದ್ರೆ ಅಲ್ಲಿಗೂ ಬಂದು ಹೇಳೋನೇ ನಾನು. ನಿಮ್ಮ ಮನೆ ಹತ್ರ ಬಂದು ಹೇಳಕ್ಕೆ ಅಂತಂದ್ರೆ ನಿಮ್ಮ ಮನೆಗೂ ಬರೋನೇ ನಾನು.
ಇದು ಯಾರೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ತೇಜೋವಧೆಗೆ ಪ್ರಯತ್ನವನ್ನ ಮಾಡಬಾರದು ಅಂತಕ್ಕಂಥ ವಿಚಾರವನ್ನ ಈ ವೇದಿಕೆ ಮೂಲಕ ಎಲ್ಲರಿಗೂ ನಾನು ಮನವರಿಕೆಯನ್ನ ಮಾಡಿಕೊಡ್ತೇನೆ. ಇನ್ನು ಎರಡನೇದು, ಈ ಎರಡು ವರ್ಷದ ಆಡಳಿತದಲ್ಲಿ ಕರ್ನಾಟಕ ಘನ ಸರ್ಕಾರದಲ್ಲಿ ಘನವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರ ಮಾರ್ಗದರ್ಶನದಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೆ ಎಲ್ಲ ಫಲಾನುಭವಿಗಳಿಗೂ ಹಣ ಮತ್ತು ಅಕ್ಕಿ ವಿದ್ಯಾವಂತ ಯುವಕರಿಗೆ ಎಲ್ಲ ತಲುಪ್ತಾ ಇದೆ. ಹಾಗೆಯೇ ಸುಮಾರು ಅರವತ್ತೆರಡು ಕೋಟಿ ರೂಪಾಯಿಗಳ ಕಾಮಗಾರಿಗಳು ಸಹ ಈ ಎರಡು ವರ್ಷದಲ್ಲಿ ನಡೀತಾ ಇವೆ. ಹಾಗಾಗಿ ಎಲ್ಲ ಕೆಲಸಗಳನ್ನ ಚುರುಕು ಮುಟ್ಟಿಸ್ಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕಾರ್ಯತಂತ್ರಗಳನ್ನ ಜೋಡಣೆ ಮಾಡಿದರೆ, ಶಾಸಕರುಗಳಿಗೆ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದರೆ, ಗ್ಯಾರಂಟಿ ಯೋಜನೆಗಳ ಕಡೆಯಿಂದ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕುಂಠಿತ ಆಗಿರಬಹುದೇ ಹೊರತು ಅತಿ ಹೆಚ್ಚು ಏನು ಕುಂಠಿತ ಆಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಹಾಗೆಯೇ ನಲವತ್ನಾಲ್ಕು ವರ್ಷದ ಒಬ್ಬ ಚಿಕ್ಕ ವಯಸ್ಸಿನ ಒಬ್ಬ ಶಾಸಕನಾಗಿ ವಿಧಾನಸಭೆಯಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸತಕ್ಕಂಥ ಶಿವಗಂಗಾ ಬಸವರಾಜ್ ಅವರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು, ಸಕಲೈಶ್ವರ್ಯಗಳನ್ನ ಕೊಡಲಿ. ಹಾಗೆ ಸಣ್ಣ ಪುಟ್ಟ ವಿಚಾರಗಳನ್ನ ದೊಡ್ಡದು ಮಾಡದೆ ಅವೆಲ್ಲವನ್ನು ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿಯನ್ನ ಆ ವೆಂಕಟರಮಣ ಅವರಿಗೆ ಕರುಣಿಸ್ಲಿ ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಆಶಿಸ್ತಾ, ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ನಾಳೆ ಅವರ ವಿದೇಶಿ ಪ್ರವಾಸ ಹೋಗ್ತಾ ಇದ್ದಾರೆ ಕುಟುಂಬ ಸಮೇತರಾಗಿ. ಆ ಪ್ರವಾಸ.